ಓದಿದೀವಿ ಅನ್ನೋರೆಲ್ಲ ಬೀದಿಗೆ ಬಿಸಾಕ್ಬಿಡ್ತಾರೆ. ನೀವು ಅದನ್ನ ತಗೊಂಡೋಗಿ ಮಾರಿ ನಿಮ್ ಬದುಕು ಕಟ್ಕೊಳ್ಳೋ ಜೊತೆಗೆ ಸಮಾಜ ಮತ್ತೆ ಪರಿಸರನು ಚೆನ್ನಾಗಿ ಇಟ್ಕೋತಾ ಇದ್ದೀರಾ. ಅದಕ್ಕೆ ನಾನು ನಿಮ್ಗೆ thanks ಹೇಳ್ತೀನಿ.
ಕೆ ಜಿಗೆ ಎಂಟು ರೂಪಾಯಿ ಅಂಗಡಿ ಗುಜ್ಜಿ ಅಂಗಡಿ.
ನೀವು ಮಾರೋದು ಗುಜಿ ಅಂಗಡಿಗೆ ಹಾಕ್ತೀರಾ. ಆರೋಗ್ಯ ಹೇಗಿದೆ ನಿಮ್ಗೆ?
ಇವತ್ತಿನ ತನಕ ಒಂದು ಕಾಯ್ದೆ ಇಲ್ಲ, ಏನಿಲ್ಲ, ಯಾವುದೂ ಇಲ್ಲ.
ಬಿ ಪಿ ಶುಗರು ಯಾವ ಊರಣ್ಣ?
ಯಾರಪ್ಪನ
ಡೈಲಿ ಇದನ್ನೇ ರಟ್ಟಾಯದ ಕೆಲಸ ನಿಮ್ದು?
ಹೌದು, ಈಗ ಅವರು ಮುನ್ಸಿಪಾಲ್ಟಿ ಅವರು ಕೊಟ್ಟರು.
ಅಲ್ಲಲ್ಲ, ಅದು ಒಳ್ಳೇದು, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಏಕೆ ಅಂತಂದ್ರೆ ಈ ಬ- ವಿದ್ಯೆ ಕಲ್ತಿರೋರು ಓದಿದೀವಿ ಅನ್ನೋರೆಲ್ಲ ಬೀದಿಗೆ ಬಿಸಾಕ್ಬಿಡ್ತಾರೆ. ನೀವು ಅದನ್ನ ತಗೊಂಡೋಗಿ ಮಾರಿ ನಿಮ್ ಬದುಕು ಕಟ್ಕೊಳ್ಳೋ ಜೊತೆಗೆ ಸಮಾಜ ಮತ್ತೆ ಪರಿಸರನು ಚೆನ್ನಾಗಿ ಇಟ್ಕೋತಾ ಇದ್ದೀರಾ. ಅದಕ್ಕೆ ನಾನು ನಿಮ್ಗೆ thanks ಹೇಳ್ತೀನಿ. ಹೆಂಗೆ ಇದು
ಸಂತೋಷ. ಎಂಟು ರೂಪಾಯಿ ಅಣ್ಣ ರೆಡ್ ಬಾಕ್ಸು ಕೆ ಜಿಗೆ ಎಂಟು ರೂಪಾಯಿ ಅಂಗಡಿ ಗುಜ್ಜಿಗೆ ಅಂಗಡಿ ಇಲ್ಲೇ ಅಗ್ರಹಾರದಲ್ಲಿ ಹಾಕ್ತೀವಿ.
ಒಂದು ನೀವು ಮಾರೋದು ಗುಜಿ ಅಂಗಡಿಗೆ ಹಾಕ್ತೀರಾ? ಹಾಂ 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 ಎಷ್ಟು ಮಾಡ್ತೀರಾ ಡೈಲಿ?
ಎಷ್ಟು ನನಗೆ ಒಂದು ಕಣ್ಣು ಕಾಣಲ್ಲ, ಜಾಸ್ತಿ ದೂರ ಆದ್ರೆ ತಿರ್ಗಾಡೋಕ್ಕಾಗಲ್ಲ.
ಎಷ್ಟೈತೆ ಒಂದು ನಿಮಿಷ ಕೇಳಿ. ಹ್ಞೂ
ಎಷ್ಟೋ ನಾನು ಹೊಟ್ಟೆ ಪಾಡಿಗೆ ಮಾಡ್ಕೊತೀನಿ.
ಅಲ್ಲ, ಅಂದಾಜು
ಒಂದು ಇನ್ನೂರು ರೂಪಾಯಿ ಆದ್ರೆ ಸಾಕು.
ಒಂದು ಇನ್ನೂರು. ಜಾಸ್ತಿ ದಿನ ಯಾವ ಥರ ಜಾಸ್ತಿ ದುಡ್ದಿದ್ದೀರಾ?
ಅಪ್ಪ ಎಲ್ಲಿ ಸಿಗ್ತಾರೆ? ನಾನು ಒಬ್ಬನೇ ಗಲ್ಲಿ ಗಲ್ಲಿಗೂ ಅವರೇ ನೋಡಿ.
ಹ್ಞೂ
ರೈಲ್ವೆ ಲೈನ್ ಆಯ್ತು, ಎಲ್ಲೆಲ್ಲಿಂದನೋ ಬರ್ತಾರೆ, ಕಳ್ತನ ಮಾಡಿ ಹೊಂಟೈತಾರೆ, ಮುಂದಿನ ಮುಂದಿನ ಹೊಂಟೈತಾರೆ ಅವರು. ಎಂತೆಂಥವ್ರೋ ಬರ್ತಾರೆ, ಸುಮಾರು ಜನ ಇದ್ದಾರಲ್ಲ ಟೌನಲ್ಲಿ. ನಾನು ಒಳಗಡೆ ಎಲ್ಲ ಹೋಗಲ್ಲ ಮನೆಗಳ ಹತ್ರ.
ನಾನು ಯಾರನ್ನೂ ಮಾತಾಡಿಸ್ಲಿಲ್ಲ, ನಿಮ್ಮನ್ನ ಯಾಕೆ ಮಾತಾಡಿಸ್ದೆ ಅಂತ ಅಂದ್ರೆ ನೀವು ಒಂಥರ ಸಭ್ಯರ ತರ ಕಾಣ್ತಾ ಇದ್ದೀರಾ, ಒಳ್ಳೆ ಶುದ್ಧವಾದ ಬಟ್ಟೆ ಹಾಕೊಂಡಿದ್ದೀರಾ.
ಹೌದಪ್ಪ, ನಾವು ಕ್ಲೀನಾಗಿರ್ಬೇಕು. ಕೆಲವು ತಿಂಗಳಾದ್ರು ಸ್ನಾನ ಮಾಡಲ್ಲ, ಬಟ್ಟೆ ತೊಳೆಯಲ್ಲ, ಚೀಲ ನೋಡಿದ್ರೆ ಕಪ್ಪು ಇರ್ತದೆ. ನಾವು ಕ್ಲೀನಾಗಿದ್ರೆ ಆರೋಗ್ಯ ಚೆನ್ನಾಗಿರ್ತದೆ.
ನಿಮಗ್ ಗೊತ್ತಾ, ಒಂದ್ ದೊಡ್ಡ ಬಿಸ್ನೆಸ್ ನಡೀತಾ ಇದೆ ಇದು.
ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ಅಲ್ಲಲ್ಲ, ನೀವು ಇದು ಏನು ಇವತ್ತು ವೇಸ್ಟ್ ಬಿಸಾಕ್ತಾರೆ ಅಂತ ಅಲ್ಲ, Waste management ಅಂತ ಒಂದು ದೊಡ್ಡ ಬಿಸ್ನೆಸ್ ಇದೆ. ಕೋಟಿಗಟ್ಟಲೆ ವ್ಯವಹಾರ ನಡೆಯುತ್ತೆ ಅದರಲ್ಲಿ. ತುಂಬಾ ಕಡೆ ತುಂಬಾ ವ- ಇಲ್ಲಿ ಒಂದು ಮಂಗು ಒಂದು ಗಾಡಿ ಬರುತ್ತೆ, ಆ ಗಾಡಿ ಬಂದು ತುಂಬ್ಕೊಂಡು ಹೋಗ್ತಾರೆ ಅವರು. ದೊಡ್ಡ ದೊಡ್ಡ ಕಂಪ್ನಿಗಳು, ಮಲ್ಟಿನ್ಯಾಷನಲ್ ಕಂಪ್ನಿಗಳು ಚಿಂದಿ ವಿಚಾರವಾಗಿ ಕೆಲಸ ಮಾಡ್ತಾವೆ.
ಏನೋ ದೊಡ್ಡ ವಿದ್ಯಾವಂತರುಗಳು ಏನೋ ಕಂಡುಹಿಡಿತಾರೆ.
ನೀವೇನು ಓದಿದ್ದೀರಿ?
ಒಂದ್ ಮೂರನೇ ಕ್ಲಾಸ್ ತನಕ ಓದಿದ್ರು.
ಯಾ ಹಾಲಪ್ಪನಗುಡ್ಡನೇನ ಸ್ವಂತ? ಅಪ್ಪ
ಯಾರೆಲ್ಲ ಇದೆ,
ಮನೆ ಮಠ?
ಎಲ್ಲ ಇದೆಯಪ್ಪ.
ಹಾ ಹ್ಮ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ನನಗೆ ಒಂದು ಈಗ ಐವತ್ತು ವರ್ಷ ದಾಟ್ಬಿಟ್ಟಿದೆ.
ಹಾ
ಜಾಸ್ತಿ ದೂರ ಜಾಸ್ತಿ ಹೋಗೋಕ್ಕಾಗಲ್ಲ. ಬಂದೆ, ಹೋಗಿ ಬಂದೆ. ಬೆಳಗ್ಗೆ ಇಲ್ಲ ಇಲ್ಲ, ಬೆಳಗ್ಗೆ ಬಸ್ಸಲ್ಲಿ ಬಂದೆ.
ಅಲ್ಲಿಂದ ನಡ್ಕೊಂಬತ್ತೀರಾ ಹಾಲಪ್ಪನಗುಡ್ಡೆಯಿಂದ? ಹ್ಮ್
ಬೆಂಗಳೂರು ಗಾಡಿ ಫಸ್ಟ್ ಗಾಡಿ ಐತಲ್ಲ, ಅಲ್ಲೇ ಟೀ ಕುಡ್ಕೊಂಡು ಬಂದೆ.
ಹಾ ಹಾ
ಈ ಸೈಡ್ ನೋಡ್ಕೊಂಡು ಹೋದ, ಆ ಸೈಡ್ ಹೋದ.
ಆರೋಗ್ಯ ಹೇಗಿದೆ ನಿಮ್ಗೆ?
ಇವತ್ತಿನ ತನಕ ಒಂದು ಕಾಯ್ದೆ ಇಲ್ಲ, ಏನಿಲ್ಲ, ಯಾವುದೂ ಇಲ್ಲ.
ಬಿ ಪಿ ಶುಗರು? ಹಾ
ಸಕ್ಕರೆ ಕೆಂಪು ಏನೋ ಇಲ್ಲ. ದಿನ ಟೀ ಕುಡಿತೀನಲ್ಲ.
ಹಾ ಆರೋಗ್ಯ ಚೆನ್ನಾಗ್ ಕೊಟ್ಟಿದ್ದಾನೆ ದೇವ್ರು. ಅದೇ ಇವತ್ತು ಶ್ರೀಮಂತಿಗೆ, ದುಡ್ಡಿರೋ ಶ್ರೀಮಂತಿಕೆ ಅಲ್ಲ.
ಏನಪ್ಪ, ನಾವು ಆರೋಗ್ಯವಾಗಿರ್ಬೇಕು ಅಂದ್ರೆ ನಾವು ಮೊದಲು ಕ್ಲೀನ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು, ನಾವು ಚೆನ್ನಾಗಿರ್ಬೋದು.
ಹಾ ಹಾ ಹ್ಮ್
ಹ್ಮ್.
ಜೊತೆಗೆ ಶ್ರಮನೂ ಕೂಡ ಮಾಡ್ತಿದ್ದೀರಾ.
ಶ್ರಮ ಮಾಡ್ತೀವಿ ಅಂದ್ರೆ ಅದು ನಮ್ಗೆ ರೂಢಿ ಆಗ್ಬಿಟ್ಟಿದೆ, ಅದೇ ಕೆಲಸ.
ಹ್ಮ್
ಏನೋ ಶಿವನಿಚ್ಛೆ.
ಸರ್ಕಾರದಿಂದ ಏನಾದ್ರು ತಗೊಂಡಿದ್ದೀರಾ ಬೆನಿಫಿಟ್?